ಇವತ್ತು ಭಾಳ ಒಂದು ಸಂತಾಪದ ದಿನ. ಯಾಕಂದರೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀಮಾನ್ ಎಸ್ ಎಂ ಕೃಷ್ಣರವರು ನಿಧನರಾಗಿದ್ದಾರೆ. ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ನಷ್ಟ ಆಗಿದೆ. ಯಾಕಂದರೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಅವರು ಮುಖ್ಯಮಂತ್ರಿ ಆಗಿದ್ದರು, ಕೇಂದ್ರ ಮಂತ್ರಿ ಆಗಿದ್ದರು ಮತ್ತು ರಾಜ್ಯಪಾಲರಾಗಿದ್ದರು. ಅವರು ಸಾಕಷ್ಟು ಕರ್ನಾಟಕಕ್ಕೆ ಮತ್ತು ಎಸ್ಪೆಷಲಿ ಬೆಂಗಳೂರಿಗೆ IT BT ಅನ್ನೋದು ಏನು ಅನ್ನೋದನ್ನು ಪರಿಚಯ ಮಾಡಿಕೊಟ್ಟಂಥ ಒಬ್ಬ ಧೀಮಂತ ಮುಖ್ಯಮಂತ್ರಿ ಮತ್ತು ಮುಖ್ಯಮಂತ್ರಿಗಳ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿ ಅಥವಾ ಎರಡನೇ ಸ್ಥಾನದಲ್ಲಿ ಬರುವಂಥ ಒಬ್ಬ ವ್ಯಕ್ತಿಯವರು ಮುಖ್ಯಮಂತ್ರಿಗಳು ಎಸ್ ಎಂ ಕೃಷ್ಣ ಅವರು. ನಮ್ಮ ಇವತ್ತು ಬೆಂಗಳೂರಿನಲ್ಲಿ ಏನಾದರೂ IT BT infrastructure ಮತ್ತು ರಿಂಗ್ ರೋಡು, ಮೆಟ್ರೋ ಅಂತ ಬಂದಿರೋವಂಥ ಇದ್ದಿದ್ದರೆ ಕೊಡುಗೆ ಎಸ್ ಎಂ ಕೃಷ್ಣ ಅವ್ರಿಗೆ ಹೋಗಬೇಕಾಗಿದೆ. ಮತ್ತು ಒಂದು ಸ್ಟೈಲಿಶ್ ಮುಖ್ಯಮಂತ್ರಿ ಯಾವ ಥರ ಇರ್ತಾಯಿದ್ರು ಅನ್ನೋದನ್ನು ಅವ್ರು ಭಾಳಷ್ಟು ತೋರಿಸ್ಕೊಟ್ಟಿದ್ದಂಥ ಒಬ್ಬ ಮುಖ್ಯಮಂತ್ರಿ ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ಹಾಕ್ತಕ್ಕಂಥ ಬಟ್ಟೆ ಸ್ಟೈಲಿಶು ಮತ್ತು ಅವರು ಆಕ್ಸ್ಫರ್ಡ್ ಇದರಲ್ಲಿ ಪದವಿ ಹೊರದೇಶದಲ್ಲಿ ವ್ಯಾಸಂಗ ಮಾಡ್ಕೊಂಡು ಬಂದಂಥ ಒಬ್ಬ ವ್ಯಕ್ತಿ. ಎಲ್ಲ ಒಂದು ಇದರಲ್ಲೂ ಭಾಳ ಪರಿಣಿತ ಆಗಿದ್ದರು. ಎಲ್ಲ ವಿಚಾರ ಭಾಳಷ್ಟು ತಿಳ್ಕೊಂಡಿದ್ದಂಥ ವ್ಯಕ್ತಿ. ಯಾರೊಬ್ಬ ರಾಜಕಾರಣಿ ಬಾಯಲ್ಲೂ ಅವರೊಬ್ಬ ಕೆಟ್ಟ ಮನುಷ್ಯ ಅಂತೇಳಿ ಇದುವರೆಗೂ ಕೇಳೋಕ್ಕೆ ಬಂದಿಲ್ಲ. ವಿರೋಧ ಪಕ್ಷದ ವ್ಯಕ್ತಿ ಯಾರೊಬ್ಬ ರಾಜಕಾರಣಿ ಬಾಯಲ್ಲೂ ಅವರೊಬ್ಬ ಕೆಟ್ಟ ಮನುಷ್ಯ ಅಂತೇಳಿ ಇದುವರೆಗೂ ಕೇಳೋಕ್ಕೆ ಬಂದಿಲ್ಲ. ವಿರೋಧ ಪಕ್ಷದವ್ರು ಇರ್ಬೋದು, ಯಾವುದೇ ಪಕ್ಷದವ್ರು ಇರ್ಬೋದು, ಅವ್ರನ್ನ ಭಾಳ ಗೌರವದಿಂದ ಕಾಣ್ತಾಯಿದ್ರು. ಅಂಥ ಒಬ್ಬ ವ್ಯಕ್ತಿಯ ನಿಧನನಾಗಿದೆ. ಅವ್ರಿಗೆ ನಾವು ಇವತ್ತು KSTDC employees union first meeting ಆಗ್ತಾಯಿತ್ತು, ಪದಾಧಿಕಾರಿಗಳ ಒಂದು ಸಭೆ. ಅದ ಸಭೆಯಲ್ಲಿ ನಾವು ಅವ್ರಿಗೆ ಸಂತಾಪ ಸೂಚಿಸಿ ಸಭೆಯನ್ನು ನಾವು ಮುಂದುವರಿಸಿದ್ವಿ. ಯಾಕಂದರೆ ಇವತ್ತು ಎಲ್ಲ ಜಿಲ್ಲೆಗಳಿಂದ, ಕರ್ನಾಟಕ ರಾಜ್ಯದಿಂದ ಎಲ್ಲ ಕಡೆಯಿಂದ ಎಲ್ಲ ನೌಕರ KSTDC ನೌಕರರು ಬಂದಿದ್ದರಿಂದ ನಾವು ಸಭೆನ ಮುಂದೂಡೋಕ್ಕೆ ಆಗಲಿಲ್ಲ. ಒಂದು ಚಿಕ್ಕ ಸಭೆ ಮಾಡಿ ಸಂತಾಪ ಸೂಚಿಸಿ ಕೆಲವು ವಿಷಯಗಳನ್ನು ಮಾತಾಡಿದ್ದೀವಿ. ಆ ವಿಚಾರವನ್ನು ನಾವು ಎಲ್ಲ ಇಲ್ಲಿ ಡಿಸಿಷನ್ ತಗೊಂಡು ನೆಕ್ಸ್ಟ್ ಮೀಟಿಂಗ್, ಮುಂದಿನ ಮೀಟಿಂಗ್ನಲ್ಲಿ ಅದನ್ನು ನಾವು ಜಾರಿಗೊಳಿಸ್ತೀವಿ ಮತ್ತು ಫುಲ್ ಫ್ಲೆಜ್ ಆದಂಥ ಒಂದು ಮೀಟಿಂಗ್ ಮಾಡ್ತೀವಿ. ನಮ್ಮ KSTD ಎಂಪ್ಲಾಯೀಸ್ಗೆ, ಎಲ್ಲ ನೌಕರರು, KSTDCಯಲ್ಲಿರ್ತಕ್ಕಂಥ ಎಲ್ಲ ನೌಕರರಿಗೆ ನಾವೊಂದು ಭರವಸೆ ಕೊಟ್ಟಿದ್ದೀವಿ. ನಾವೊಂದು INTUC ಬೆಂಬಲಿತ ಆದಂಥ ಒಂದು ಯೂನಿಯನ್ ಬಂದಿರೋದ್ರಿಂದ ನಿಮ್ಗೆ ಯಾವುದೇ ರೀತಿ ಅನ್ಯಾಯ ಆಗೋದಿಲ್ಲ ಅಂಥೇಳಿ ನಾವು ಅವ್ರಿಗೆ ಪೂರ್ತಿ ಸಹಕಾರ ಕೊಡ್ತೀವಿ. ನಮ್ಮ ಬಾಬು ಪೂಜಾರಿ ಪ್ರಧಾನ ಕಾರ್ಯದರ್ಶಿಗಳು ಅವರ ಸಹಕಾರದಿಂದ ಮತ್ತು ನಮ್ಮ ಶೌಕತ್ ಅಲಿ ಸರ್ವಮಂಗಳ ಅವರು ನಮ್ಮ INTUC ವತಿಯಿಂದ ನಮ್ಮ KSTDC employees ಯೂನಿಯನ್ಗೆ ಪೂರ್ಣ ಬೆಂಬಲ ಇದೆ ಅಂತೇಳಿ ನಾನು ತಿಳಿಸಕ್ಕೆ ಬಯಸ್ತೇನೆ.